ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನಲ್ಲಿ BSP ಪಕ್ಷದ ತಾಲೂಕು ಅಧ್ಯಕ್ಷ ಶಂಕರ್ ಫುಲೆ ಅವರು ಪತ್ರಿಕಾಗೋಷ್ಠಿ ನಡೆಸಿದ್ರು. ಹಾಗೂ ಬಸವಕಲ್ಯಾಣದಲ್ಲಿ ಮೊದಲು BSP ಪಕ್ಷದ ಸದಸ್ಯತ್ವ ಅಭಿಯಾನ ಆರಂಭವಾಗಿದೆ ಎಂದು ತಿಳಿಸಿದ್ರು. ಸದಸ್ಯರಾಗಲು ಬಯಸುವವರು ಯಾರಾದರೂ ಇದ್ದರೂ ನಮ್ಮನ್ನು ಸಂಪರ್ಕಿಸಬೇಕು.
ಸೊ ಪ್ರಿಯ ವೀಕ್ಷಕರೇ, ಪ್ರಿಯ IK news Kannada ವೀಕ್ಷಕರೇ, BK9 news ವೀಕ್ಷಕರೇ, KG news ವೀಕ್ಷಕರೇ, ಸೊ ವೀಕ್ಷಕರೇ, ನಾವು ಇವತ್ತಿನ ದಿವಸ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕು ಹತ್ರ ಬಂದಿದ್ದೇವೆ. ಸೊ ವೀಕ್ಷಕರೇ, ನಮ್ಮ IK news Kannada 24x7 ನಾವೊಂದು ಲೈವ್ ಕವರೇಜ್ ಮಾಡ್ತಾ ಇದ್ದೇವೆ. ಸೊ ವೀಕ್ಷಕರೇ, ಇವತ್ತಿನ ದಿವಸ ನಾವು ಬಸವಕಲ್ಯಾಣ ತಾಲೂಕು ಹತ್ರ ಬಂದಿದ್ದೇವೆ. ಸೊ ವೀಕ್ಷಕರೇ, ನಮ್ಮ IK news Kannada ವಾಹಿನಿ ಜೊತೆಗೆ ಬರ್ತಾ ಇದ್ದಾರೆ BSP taluk ಅಧ್ಯಕ್ಷರಾದಂಥ ಶಂಕರ್ ಫುಲೇಜಿ ಅವರು. ನೋಡ್ತಾ ಇರಿ IK news Kannada, BK9 news ನಿಮಗಾಗಿ. ಸರ್, ನಮ್ಮ ಚಾನಲಲ್ಲಿ ಮೊಟ್ಟ ಮೊದಲು ತಮಗೆ ಸ್ವಾಗತ ಮಾಡ್ತೀನಿ. ತಾವ್ರು ಏನು ಇದು BSP ಕಡೆಯಿಂದ ಏನು ಸದಸ್ಯತ್ವ ಬಗ್ಗೆ ಹಾಗೂ ಬರ್ತಕ್ಕಂಥ ದಿನದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ರಿ ಹಾಗೂ ಆಯುಷ್ಮಾನ್ ಬಹನ್ಜಿ ಅಕ್ಕ ಮಾಯಾವತಿಯವರ ಹುಟ್ಟು ಹಬ್ಬ ಪರವಾಗಿ ತಾವ್ರು ಏನು ಹೇಳ್ಬೋದು ಸರ್, ವಿಶೇಷ ಬಸವ ಕಲ್ಯಾಣ್ ಬೀದರ್ ಮಹಾಜನತೆಗೆ ಹಾಗೂ BSP ವಿಶೇಷ ಕಾರ್ಯಕರ್ತರಿಗೆ?
ನಾನು ಮೊಟ್ಟ ಮೊದಲಿಗೆ ಈ ಮಾಧ್ಯಮದವರಿಗೆ ಧನ್ಯವಾದವನ್ನು ಹೇಳುತ್ತಾ, ಇಂದು ನಾವು ಬಸವ ಕಲ್ಯಾಣ ತಾಲೂಕದಲ್ಲಿ ಅಣ್ಣ ಬಸವಣ್ಣನ ಪವಿತ್ರ ಭೂಮಿಯಲ್ಲಿ ಇಂದು BSP ಸದಸ್ಯತ್ವ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇದು ಸ್ಟಾರ್ಟ್ ಮಾಡಿಂದು 15ನೇ ತಾರೀಕಿಗೆ ಅಕ್ಕ ಮಾಯಾವತಿಯವರ ಬರ್ತಡೇ ಇದೆ. ಆ ಬರ್ತಡೇ ನಿಮಿತ್ತ ಇದು ಅಲ್ಲಿವರೆಗೆ ನಾವು ಸದಸ್ಯತೆ ಸ್ಟಾರ್ಟ್ ಮಾಡಿಕೊಂಡು 15ನೇ ತಾರೀಕಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೇವೆ. ಆ ಹುಟ್ಟುಹಬ್ಬ ಆಚರಣೆ ಮಾಡುವ ನಿಮಿತ್ತ ಜನ ಕಲ್ಯಾಣ ಕಾರ್ಯಕ್ರಮ ಅಂಥೇಳಿ ಜನರಿಗೆ ಒಂದು ಒಳ್ಳೆಯ ಮೆಸೇಜ್ ಹೋಗಬೇಕು, ಜನರ ಹಿತಕ್ಕಾಗಿ ಕೆಲಸ ಮಾಡಬೇಕು, ಜನರ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡಬೇಕು. ಇದು ಅಕ್ಕ ಮಾಯಾವತಿಯವರು ಆದೇಶ ಮಾಡಿದಂತೆ ನಾವು ಪಾಲನೆ ಮಾಡ್ತಾ ಇದ್ದೇವೆ. ಬಸವ ಕಲ್ಯಾಣದಿಂದ ನಮ್ಮ ಬಹುಜನರಿಗೆ ಇಂದಿನ ದಿನ ನಾ ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂದರೆ, ಇಂದು ನಮ್ಮ ಬಸವ ಕಲ್ಯಾಣದಲ್ಲಿ ನಾನು ಬೆಳಿಗ್ಗೆಯಿಂದ ಇವತ್ತು ಏನಪ್ಪ ಅಂದ್ರೆ ಸದಸ್ಯತೆಯನ್ನು ಸ್ಟಾರ್ಟ್ ಮಾಡಿದ್ದೆ. ಒಂದು 50-60 ಜನ ಏನಪ್ಪ ಅಂತಂದ್ರೆ ಸದಸ್ಯತ್ವವನ್ನು ತಗೊಂಡಿದ್ದಾರೆ. ಇನ್ನೂ ಏನಪ್ಪ ಅಂದ್ರೆ ಇನ್ನೂ ಇದೆ. ಇದು ನಾಳೆ
ಸರಿ, ಸದಸ್ಯತ್ವ.
ಹಾಂ, ಸದಸ್ಯತ್ವ ಇದೆ. ನಾಳೆ ನಾಡ್ದು ಇನ್ನು 13, 14 ತಾರೀಕಿನ ತನಕ ಏನಪ್ಪ ಅಂದ್ರೆ ಸದಸ್ಯತ್ವವನ್ನು ಸ್ಟಾರ್ಟ್ ಮಾಡಿ 15ನೇ ತಾರೀಕಿಗೆ ಬೀದರ್ನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಜನರು ಭಾಗಿಯಾಗಿ ಮಾನ್ಯವರ್ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ಹಾಗೂ ಅಕ್ಕ ಮಾಯಾವತಿಯವರು ನಮ್ಮ ಸಮಾಜಕ್ಕೆ, ಇಡೀ ನಮ್ಮ ಬಹುಜನ ಸಮಾಜಕ್ಕಾಗಿ ಭಾಳವರು ದುಡಿದು ನಮ್ಮನ್ನು ರಾಜಕೀಯಲ್ಲಿ ಸಕ್ರಿಯಗೊಳಿಸಿದ್ದಾರೆ. ಹಾಗೂ ನಮ್ಮ ಸಮಾಜಕ್ಕಾಗಿ ಭಾಳಷ್ಟು ದುಡಿದು ಅವರು ನಮ್ಮ ಸಮಾಜಕ್ಕೆ ಡೆವಲಪ್ ಮಾಡುವ ಕೆಲಸ ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಏನಪ್ಪ ಅಂದ್ರೆ ಎಜುಕೇಷನ್ಕಾಗಿ ಭಾಳ ಅವರು ಡೆವಲಪ್ ಮಾಡಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಸಮಾಜದವರಿಗೆ, ಹಿಂದುಳಿದವರಿಗೆ, ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ, ಆಮೇಲೆ ಎಲ್ಲ ಜನರಿಗೆ ಏನಪ್ಪ ಅಂದ್ರೆ ಜಮೀನು ಕೂಡ ಕೆಲಸ ಮಾಡಿದ್ದಾರೆ, ಅವರನ್ನು ಮನೆ ಕೂಡ ಕೆಲಸ ಮಾಡಿದ್ದಾರೆ, ಎಜುಕೇಷನ್ ಫ್ರೀ ಮಾಡಿದ್ದಾರೆ. ಹಿಂಗೆ ಭಾಳಷ್ಟು ಅಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಬೆಹೆಂಜಿ ಅವರು. ಅದಕ್ಕಾಗಿ ಏನಪ್ಪ ಅಂತಂದ್ರೆ BSPಗೆ ನಾವು ಮುಂದೆ ಬರೋದಿಂದಾಗ ಇನ್ನಷ್ಟು ಮುಂದೆ ನಮ್ಮಲ್ಲಿ ಕರ್ನಾಟಕದಾಗ ನಾವು ಎಸ್ಪೆಷಲಿ ನಮ್ಮ ಬಸವ ಕಲ್ಯಾಣದಾಗ ಹೇಳಕ್ಕೆ ಏನಪ್ಪ ಇಷ್ಟಪಡ್ತೀನಿ ಅಂದ್ರೆ, ಜನರಿಗೆ ಏನಪ್ಪ ಅಂದ್ರೆ BSP ಅರ್ಥ ಮಾಡ್ಕೊಂಡ್ಲತ್ತಾರ, ಅರ್ಥ ಮಾಡ್ಕೊಂಡಿದ್ದಾರೆ. ಭಾಳಷ್ಟು ಜನ ಏನಪ್ಪ ಅಂದ್ರೆ ಏನೋ ಒಂದು ಇದಕ್ಕಾಗಿ ಆ ಕಡೆ ಈ ಕಡೆ ಹೋಗ್ತಾ ಇದ್ದಾರೆ. ಆದರೆ ಬರೋಂಥ ದಿನದಲ್ಲಿ ಎಲ್ಲ ಜನರು ಏನಪ್ಪ ಅಂದ್ರೆ BSPಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂಥೇಳಿ ನಾನು ಎರಡು ಮಾತು ಹೇಳಿ, ನಮ್ಮ ಕಾರ್ಯಕರ್ತರಿದ್ದಾರೆ, ಉಪಾಧ್ಯಕ್ಷರು ರಾಠೋಡ್ ರಮೇಶ್ ರಾಠೋಡ್ ಸರ್ ಇದ್ದಾರೆ, ನಮ್ಮದು ಗ್ರಾಮ ಘಟಕ ಅಧ್ಯಕ್ಷರು ದಿಲೀಪ್ ಇದ್ದಾರೆ, ಆಮೇಲೆ ನಮ್ಮ ಹಿರಿಯರು ಕಾಕಾ ಚಂದ್ರಕಾಂತ್ ಇದ್ದಾರೆ, ಆಮೇಲೆ ಮಹಾದೇವ್ ಗಾಯಕ್ವಾಡ್ ಇದ್ದಾರೆ, ಆಮೇಲೆ ಚಂದ್ರಕಾಪುರದ ಗ್ರಾಮ ಘಟಕ ಅಧ್ಯಕ್ಷರು ವಿಶಾಲ್ ಇದ್ದಾರೆ. ಹೀಗಾಗಿ ಎಲ್ಲ ಜನರು ಕೂಡ ಇನ್ನೂ ನಮ್ಮದು ಕಾರ್ಯಕರ್ತರು ಇಲ್ಲೇ ಇದ್ದರು. ಇಲ್ಲಿವರೆಗೆ ನಾವೆಲ್ಲ ಒಡಾಡಿ ಏನಪ್ಪ ಅಂದ್ರೆ ಸದಸ್ಯತ್ವ ಅಭಿಯಾನ ಮಾಡಿದ್ದೇವೆ. ಅಭಿಯಾನ ಇನ್ನೂ ಜಾರಿ ಇದೆ. ಇದು 2-3 ದಿನ ಇನ್ನೂ ಕಂಟಿನ್ಯೂ ಮಾಡಿ ಅದರ ಬಾದ್ ಏನಪ್ಪ ಅಂದ್ರೆ 15ನೇ ತಾರೀಕಿಗೆ ಬೀದರಲ್ಲಿ ಅಕ್ಕ ಮಾಯಾವತಿಯವರ ಬರ್ತಡೇವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅಲ್ಲಿ ಹೋಗಿ ಅಲ್ಲೇ ಆಚರಣೆ ಮಾಡ್ತಾ ಇದ್ದೇವೆ. ಓಕೆ, ಧನ್ಯವಾದ.